om shanti. ಮುರಳಿಯ ಮುಖ್ಯ ಜ್ಞಾನ ರತ್ನಗಳು. ದೇವತೆ ಪದವಿಗಾಗಿ ನಿತ್ಯ ತಮ್ಮ ಚಾರ್ಟು ನೋಡಿ ಪರಿಶೀಲಿಸಿ. ಕಣ್ಣು, ನಾಲಿಗೆ ಮೊದಲಾದ ಕರ್ಮೇಂದ್ರಿಯಗಳು ಮೋಸ ಮಾಡುವ ಶತ್ರುಗಳು. ಕಣ್ಣಿನಿಂದಲೇ ಕಾಮದ ದೃಷ್ಟಿ ಹುಟ್ಟುತ್ತದೆ. ಇದರ ನಿಯಂತ್ರಣ ಅತ್ಯಂತ ಅಗತ್ಯ. ನಾಲಿಗೆಯ ರುಚಿ ಅತಿ ಕೆಟ್ಟ ಹವ್ಯಾಸ, ಇದು ಪಾಪಕ್ಕೆ ಕಾರಣ. ಯಜ್ಞದ ವಸ್ತು ಕಳ್ಳತನ ಮಾಡಿದರೆ ಅದು ಅತ್ಯಂತ ಭಾರಿ ಪಾಪ. ಸ್ವಯಂಗೆ ಶಿಕ್ಷೆ ಕೊಟ್ಟು ತಪ್ಪನ್ನು ಸರಿಪಡಿಸಿಕೊಳ್ಳಬೇಕು. ದೇವತೆಗಳು ವಿಕರ್ಮಜೀತ್ ಆಗಿರುವರು, ನಮಗೂ ಅದು ಗುರಿ. ನಿಮ್ ನಿತ್ಯ ತಂದೆಯ ನೆನಪಿನಲ್ಲಿ ನೆಲೆಗೊಳ್ಳಿ. ಸನ್ಯಾಸಿಗಳು ಕೂಡ ಕಣ್ಣುಗಳನ್ನು ಮುಚ್ಚುತ್ತಾರೆ. ಇದು ತೀವ್ರ ಪರಿಶ್ರಮ. ಮಾಯೆಯ ಮೋಸದಿಂದ ಹೋರಾಡಿ ಜಯಶೀಲರಾಗಿ.
ಹಣಕಾಸು ವ್ಯರ್ಥ ಮಾಡುವುದು ಪಾಪದ ಒಂದು ರೂಪ. ಎಚ್ಚರಿಕೆಯಿಂದ ವರ್ತಿಸಿ.
ಎಂಟು ರತ್ನಗಳು ಪಾಸ್ ವಿತ್ ಆನರ್ ಮಹತ್ತರ ಪುರುಷಾರ್ಥದ ಗುರಿ ಇಟ್ಟುಕೊಳ್ಳಿ.
ಮನುಷ್ಯತ್ವದಿಂದ ದೇವತ್ವಕ್ಕೆ ಬದಲಾವಣೆ ಮಾಡಿ. ಶ್ರೀಮತದಂತೆ ನಡೆಯುವುದು, ತಂದೆಯೊಂದಿಗೆ ವ್ಯಾಪಾರ ಮಾಡುವುದು.
ವಿಶ್ವದ ಮಾಲೀಕರಾಗಲು ಈಗ ಬಾಲಕರಾಗಿ ನಿವೃತ್ತರಾಗಿರಿ. ಧರ್ಮ ಸ್ಥಾಪಕರು ಮಾರ್ಗ ತೋರಿಸುವವರಷ್ಟೇ.
ಎಂಟು ರತ್ನಗಳು ಮಾತ್ರ ಪಾಸ್ ವಿತ್ ಆನರ್ ಮಹತ್ತರ ಪುರುಷಾರ್ಥದ ಗುರಿ ಇಟ್ಟುಕೊಳ್ಳಿ.
ಸದ್ಗತಿ ದಾತ ಒಬ್ಬರು ಮಾತ್ರ ಶಿವಬಾಬಾ ಆಗಿದ್ದಾರೆ. ಪುರುಷಾರ್ಥ ಮಾಡುವುದರಲ್ಲಿ ತೀವ್ರಗತಿಯಾಗಬೇಕು.
ವಿಶ್ವದ ಮಾಲೀಕರಾಗಲು ಈಗ ಬಾಲಕರಾಗಿ ನಿವೃತ್ತರಾಗಿರಿ.
ರೈಲು ತಡವಾದರೆ ವೇಗದಿಂದ ಓಡಿಸುತ್ತದೆ. ಸತ್ಯ ಸಂಪಾದನೆ ಅತ್ಯಂತ ಅಪರೂಪ. ಇದನ್ನು ಕೈಗೆಟುಕಿಸಿಕೊಳ್ಳಿ.
ಧರ್ಮಸ್ಥಾಪಕರು ಮಾರ್ಗ ತೋರಿಸುವವರಷ್ಟೇ.
ಕರ್ಮ, ಅಕರ್ಮ, ವಿಕರ್ಮದ ಭೇದ ಅರಿತು ಪ್ರಜ್ಞೆಯಿಂದ ನಡೆ.
ಸದ್ಗತಿ ದಾತ ಒಬ್ಬರು ಮಾತ್ರ ಶಿವಬಾಬಾ.
ತಂದೆಯು ನಿನ್ನ ಶಿಕ್ಷಕರು ಹೌದು, ಅವರನ್ನು ನೆನಪಿನಲ್ಲಿ ಇರಿಸಿಕೊಳ್ಳಿ.
ಪುರುಷಾರ್ಥ ಮಾಡುವುದರಲ್ಲಿ ತೀವ್ರಗತಿಯಾಗಬೇಕು. ರೈಲು ತಡವಾದರೆ ವೇಗದಿಂದ ಓಡಿಸುತ್ತಾರೆ.
ಸಂಕಲ್ಪ ಶಕ್ತಿಯನ್ನು ಶುದ್ಧಗೊಳಿಸಿ, ಅದೇ ಅತ್ಯುತ್ತಮ ಸೇವೆ.
ಸತ್ಯ ಸಂಪಾದನೆ ಅತ್ಯಂತ ಅಪರೂಪ.
ಬ್ರಹ್ಮ ತಂದೆಯು ವಿದ್ಯಾರ್ಥಿಯೇ, ನಾವೆಲ್ಲ ವಿದ್ಯಾರ್ಥಿಗಳು.
ಇದನ್ನು ಕೈಗೆಟುಕಿಸಿಕೊಳ್ಳಬೇಕು.
ಸಂಕಲ್ಪ ಶುದ್ಧವಿದ್ದರೆ ಆತ್ಮ ಪದ್ಮಾಪತಿ ಆಗಬಹುದು.
ಕರ್ಮ, ಅಕರ್ಮ, ವಿಕರ್ಮದ ಭೇದ ಅರಿತು ಪ್ರಜ್ಞೆಯಿಂದ ನಡೆಯಿರಿ.
ಮುರುಳಿಯ ಮುಖ್ಯ ಸಾರಾಂಶ.
ತಂದೆಯು ನಿಮ್ಮ ಶಿಕ್ಷಕರು ಹೌದು, ಅವರನ್ನು ನೆನಪಿನಲ್ಲಿ ಇರಿಸಿಕೊಳ್ಳಿ.
ಪರಮಾತ್ಮ ತಂದೆ ಬಾಪ್ದಾದಾ ಇಂದು ಬಹಳ ಸ್ಪಷ್ಟವಾಗಿ ಎಚ್ಚರಿಸುತ್ತಾರೆ. ತಮ್ಮಲ್ಲಿ ಯಾವ ಕರ್ಮೇಂದ್ರಿಯ ಮೋಸ ಮಾಡುತ್ತಿದೆ ಎಂದು ನಿತ್ಯ ನೋಡಿಕೊಳ್ಳಿ.
ಸಂಕಲ್ಪ ಶಕ್ತಿಯನ್ನು ಶುದ್ಧಗೊಳಿಸಿ, ಅದೇ ಅತ್ಯುತ್ತಮ ಸೇವೆ.
ಕಣ್ಣುಗಳು, ನಾಲಿಗೆ, ಕೈಗಳು ನಮ್ಮ ಶಕ್ತಿಯನ್ನು.
ಬ್ರಹ್ಮ ತಂದೆಯು ವಿದ್ಯಾರ್ಥಿಯೇ, ನಾವೆಲ್ಲ ವಿದ್ಯಾರ್ಥಿಗಳು. ಸಂಕಲ್ಪ ಶುದ್ಧವಿದ್ದರೆ ಆತ್ಮ ಪದ್ಮಾಪತಿ ಆಗಬಹುದು. ಮುರಳಿಯ ಮುಖ್ಯ ಸಾರಾಂಶ.
ಪರಮಾತ್ಮ ತಂದೆ ಬಾಪ್ದಾದಾ ಇಂದು ಬಹಳ ಸ್ಪಷ್ಟವಾಗಿ ಎಚ್ಚರಿಸುತ್ತಾರೆ. ತಮ್ಮಲ್ಲಿ ಯಾವ ಕರ್ಮೇಂದ್ರಿಯ ಮೋಸ ಮಾಡುತ್ತಿದೆ ಎಂದು ನಿತ್ಯ ನೋಡಿಕೊಳ್ಳಿ. ಕಣ್ಣುಗಳು, ನಾಲಿಗೆ, ಕೈಗಳು ನಮ್ಮ ಶಕ್ತಿಯನ್ನು ಕುಂದಿಸುವ ಶತ್ರುಗಳು. ದೇವತೆ ಪದವಿಗೆ ಪಾತ್ರರಾಗಬೇಕೆಂದರೆ ಈ ಇಂದ್ರಿಯಗಳ ಮೇಲೆ ಜಯಶೀಲರಾಗಬೇಕು. ಹವ್ಯಾಸದ ವೇಳೆಗೆ ಬಿದ್ದರೆ ಪುರುಷಾರ್ಥದ ಕುಗ್ಗಿ ಬೀಳುವುದು. ಆದುದರಿಂದ ನಿತ್ಯ
ತನ್ಮಯತೆಯಿಂದ, ಆತ್ಮಭಾವದಿಂದ ಪರಮಾತ್ಮ ನೆನಪಿನಲ್ಲಿ ಇರಿ. ತಂದೆಯು ನಮಗೆ ಅದ್ಭುತ ಓದನ್ನು ಕೊಡುತ್ತಿದ್ದಾರೆ. ಈ ಜ್ಞಾನ, ಈ ಪುರುಷಾರ್ಥ, ಈ ನೆನಪು ನಮ್ಮನ್ನು ನವರತ್ನರ ಸಾಲಿಗೆ ಸೇರಿಸಬಹುದು. ಇದೊಂದು ಸತ್ಯ ಸಂಪಾದನೆಯ ಕಾಲ. ಇಲ್ಲಿ ಮಾಡಿದ ಪುರುಷಾರ್ಥದ ಫಲವೇ ಸತ್ಯುಗದಲ್ಲಿ ಶಾಶ್ವತ ಆಸ್ತಿಯು ರೂಪದಲ್ಲಿ ಸಿಗುತ್ತದೆ. ಆದ್ದರಿಂದ ಒಂದು ಕ್ಷಣವೂ ವ್ಯರ್ಥ ಮಾಡಬಾರದು. ಕರ್ಮೇಂದ್ರಿಯಗಳ ಮೋಸದ ವಿರುದ್ಧ ಸಂಕಲ್ಪ ಶಕ್ತಿಯನ್ನು ಬಳಸಬೇಕು. ನಾವು ಬ್ರಹ್ಮಕುಮಾರರು ಕುಮಾರಿಯರು, ಶಿವತಂದೆಯ ಮಕ್ಕಳಾಗಿದ್ದೇವೆ. ನಮ್ಮ ದೃಷ್ಟಿ ಶುದ್ಧವಾಗಿರಲಿ, ಮನಃಶಕ್ತಿ ಶುದ್ಧವಾಗಿರಲಿ. ಇದರಿಂದ ನಮಗೆ ಶ್ರೇಷ್ಠ ಸ್ಥಾನ ಸಿಗುತ್ತದೆ. ಧಾರಣೆಗಾಗಿ ಮುಖ್ಯ ಸಾರ. ಪ್ರತಿದಿನ ನೈತಿಕ ಪರೀಕ್ಷೆ ಮಾಡಿ, ಯಾವ ಇಂದ್ರಿಯ ಮೋಸ ಮಾಡಿತು ಎಂದು ಗಮನವಿಡಿ. ಆತ್ಮಬಲದಿಂದ ಇಂದ್ರಿಯಗಳ ಶಕ್ತಿಯನ್ನು ನಿಯಂತ್ರಿಸಿ ತಂದೆಯ ಶ್ರೀಮತದಂತೆ ನಡೆಯಿರಿ. ಪುರುಷಾರ್ಥದಲ್ಲಿ ತೀವ್ರ ಗತಿಯಲ್ಲಿ ಮುಂದೆ ಸಾಗಿರಿ. ದಾಸ ದಾಸಿಯಾಗದಿರಲು ಶ್ರೇಷ್ಠ ಗುರಿ ಇಟ್ಟುಕೊಳ್ಳಿ. ವರದಾನ. ಬಾಲಕ್ ಸೋ ಮಾಲಿಕ್ ಎಂಬ ಪಾಠದ ಮೂಲಕ ನಿರಹಂಕಾರಿ ಮತ್ತು ನಿರಾಕಾರಿ ಭವ. ಬಾಲಕನಂತೆ ಮನಸ್ಸು ಶುದ್ಧವಾಗಿರಲಿ, ಮಾಲೀಕತ್ವ ಬರುತ್ತದೆ. ಆದರೆ ಅಹಂಕಾರ ಇಲ್ಲದೆ ಮಾಯೆಯಿಂದ ರಕ್ಷಿತನಾಗಿ ಸಾಗಬೇಕು. ಸೊ ಸ್ಲೋಗನ್: ಪ್ರಸನ್ನತೆಯೇ ಬ್ರಾಹ್ಮಣ ಜೀವನದ ವಾಸ್ತವಿಕ ವ್ಯಕ್ತಿತ್ವ. ಸದಾ ಹರ್ಷಿತ ಮುಖವಿಟ್ಟು ಚಲಿಸಿ. ಅವ್ಯಕ್ತ ಸೂಚನೆ. ಸಂಕಲ್ಪ ಶಕ್ತಿ ಶ್ರೇಷ್ಠ ಸೇವೆ. ನಿಮ್ಮ ಒಂದೇ ಒಂದು ಶುದ್ಧ ಸಂಕಲ್ಪ ಅನೇಕರನ್ನು ಪದಮಾಪತಿ ಆತ್ಮರನ್ನಾಗಿ ಮಾಡಬಹುದು. ಸಂಕಲ್ಪ ಶುದ್ಧವಾಗಿದ್ದರೆ ಅದ್ಭುತ ಸೇವೆಗಳು ಆಗುತ್ತವೆ.